Quarterly magazine ನ ಹೊಸದಾಗಿ ಈಗ ನಾವು ಎಲ್ಲ ನಮ್ಮ ಇಲಾಖೆ, ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ ಅಲ್ಲಿ ನಡೀತಕ್ಕಂಥ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಇದನ್ನ ನಾವು ಹೊಸದಾಗಿ ಏನು ಹೈಯರ್ ಎಜುಕೇಶನ್ ಕೌನ್ಸಿಲ್ ಸ್ಥಾಪನೆ ಆದಾಗಿಂದ ನಾವು ಈ ರೀತಿ ಮ್ಯಾಗಝಿನ್ ಅನ್ನ ತರುವಂತ ಕೆಲಸ ಆಗಿರಲಿಲ್ಲ. ಈಗ ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ ಇಂದ ಈಗ ಪ್ರಪ್ರಥಮ ಬಾರಿಗೆ ನಾವೊಂದು ಮ್ಯಾಗಝಿನ್ ಅನ್ನ ತರತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆಗೆ ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಜಗದೀಶ್ ಅವರು ಮತ್ತು ಕೌನ್ಸಿಲ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ನಿರಂಜನ್ ಅವರು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು, ನಿರ್ದೇಶಕರಾಗಿರ್ತಕ್ಕಂಥ ಕಾಲೇಜ್ ಎಜುಕೇಶನ್ ಮತ್ತು ಟೆಕ್ನಿಕಲ್ ಎಜುಕೇಶನ್ ನಿರ್ದೇಶಕರಾಗಿರ್ತಕ್ಕಂಥ ಪ್ರಸನ್ನ ಅವರು ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಎಲ್ಲ ಮಾಹಿತಿಯನ್ನ ವಿಶ್ವವಿದ್ಯಾಲಯಗಳ ಮತ್ತು ಇತರೆ ಎಲ್ಲ ಮಾಹಿತಿಗಳನ್ನು ಒಳಗೊಂಡಂತೆ ನಾವು ತೆಗೆದುಕೊಂಡಿರ್ತಕ್ಕಂಥ ಹಲವಾರು ಸುಧಾರಣೆ ಕ್ರಮಗಳು, ಏನೇನು ಸುಧಾರಣೆ ಕ್ರಮಗಳು ತೆಗೆದುಕೊಂಡಿದ್ವಿ, ಇದ್ರ ಬಗ್ಗೆ ಕೂಡ ನಾವು ಇದರಲ್ಲಿ ನಿರಂತರವಾಗಿ ಇದರಲ್ಲಿ ಮುದ್ರಣ ಮಾಡ್ತಕ್ಕಂಥ ಈ ಒಂದು ಕೆಲಸ ಮಾಡಿದ್ದೀವಿ. ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಬಿಡುಗಡೆಗೊಳಿಸಬೇಕು. ಯಾಕಂದ್ರೆ ಬೇರೆ ಕಾರ್ಯಕ್ರಮ ಇದ್ದಿದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ತ್ವರಿತವಾಗಿ ಅಲ್ಲಿ ಹೋಗೋ ಕಾರ್ಯಕ್ರಮ ನಿಮಿತ್ತ ಅವರು ಹೆಚ್ಚು ಇಲ್ಲಿ ಮಾತಾಡುವಂಥದ್ದಕ್ಕೆ ಅವಕಾಶ ಆಗಲಿಲ್ಲ. ಆದರೂ ಅವರ ಪರವಾಗಿ ಇವತ್ತು ನಾವು ಅವರು ಬಿಡುಗಡೆ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲಾಖೆಯ ಪರವಾಗಿ, ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ಈ ಒಂದು ನಿರಂತರವಾದಂಥ ಮಾಹಿತಿಯನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ವಿ. ಈಗಾಗಲೇ ಹಲವಾರು ಒಡಂಬಡಿಕೆಗಳನ್ನ ನಾವು ಹೈಯರ್ ಎಜುಕೇಶನ್ ಕೌನ್ಸಿಲ್ ಮುಖಾಂತರ ವಿಶ್ವವಿದ್ಯಾಲಯಗಳ ಜೊತೆ, ನಾವು ಬೇರೆ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ಜೊತೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಹಾಗೂ ನೇರವಾಗಿ ಕೆಲವು ಒಡಂಬಡಿಕೆಗಳನ್ನ ಕಾಲೇಜುಗಳಿಗೆ ಮುಖಾಂತರ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಒಟ್ಟಾರೆಯಾಗಿ ಉನ್ನತ ಶಿಕ್ಷಣ ಒಂದು ಗುಣಮಟ್ಟವನ್ನ ಯಾವ ರೀತಿ ನಾವು ವೃದ್ಧಿ ಮಾಡ್ಬೋದು, ಯಾವ ರೀತಿ ಒಂದು ಬದಲಾವಣೆ ತರ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ನ ಎಲ್ಲ ಏನು ನಮ್ಮ ಉಪಾಧ್ಯಕ್ಷರಿಂದ ಹಿಡಿದು ಎಲ್ಲ ಸದಸ್ಯರು ಇವತ್ತು ಅವರ ಎಲ್ಲ ಅನುಭವದ ಒಂದು ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಇದನ್ನು ನಾವು ಮತ್ತಷ್ಟು ಬರ್ತಕ್ಕಂಥ ದಿನಗಳಲ್ಲಿ ಒಂದು ಉದ್ಯೋಗ ಆಧಾರಿತವಾದಂಥ ಒಂದು ವ್ಯವಸ್ಥೆಯನ್ನ ನಾವು ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ನಮ್ಮ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಮೈಕ್ರೋಸಾಫ್ಟ್ ಜೊತೆಯಲ್ಲಿ ಕೂಡ ಒಂದು ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದೀವಿ. ಈಗ ಧಾರವಾಡದಲ್ಲಿ ಹೈಯರ್ ಎಜುಕೇಶನ್ ಅಕಾಡೆಮಿ ಅಂತೇಳಿ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಅವಧಿಯಲ್ಲಿ ಬಹುಶಃ ರಾಯರೆಡ್ಡಿ ಸಾಹೇಬರು ಉನ್ನತ ಶಿಕ್ಷಣ ಸಚಿವರಿದ್ದ ಸಂದರ್ಭದಲ್ಲಿ ನಮ್ಮ ಕಾಲೇಜ್ ಎಜುಕೇಷನ್ನ ಫ್ಯಾಕಲ್ಟಿ ಮೆಂಬರ್ಸ್ಗೆ ಏನು ಅವ್ರಿಗೆ ನಿರಂತರವಾದಂಥ ಒಂದು ಟ್ರೈನಿಂಗ್ ಆಗಬೇಕು, ಅಪ್ಡೇಷನ್ ಆಗಬೇಕು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಇತ್ತು. ಅಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗಿತ್ತು. ಹಿಂದಿನ ಸರ್ಕಾರದವರು ಕಟ್ಟಡ ಉದ್ಘಾಟನೆ ಮಾಡಿ ಹೊರಟೋಗ್ಬಿಟ್ರು ಅಷ್ಟೇ, ಅದರಲ್ಲಿ ಏನು ವ್ಯವಸ್ಥೆಗಳಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಈಗ ಒಂದು ಉನ್ನತ ಮಟ್ಟದಲ್ಲಿ ಈಗಿನ ತಂತ್ರಜ್ಞಾನವನ್ನು ಬಳಸಿಕೊಂಡು ಅಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಅದು ಅಂತಿಮ ಕಾಮಗಾರಿ ಅಂತಿಮ ಘಟ್ಟದಲ್ಲಿದೆ. ಬಹಳಷ್ಟು ಬಹಳ ಒಂದು ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ಬಳಸ್ಕೊಂಡಿದ್ದೀವಿ. ಈಗ ಅಲ್ಲಿ ನಮಗೆ ಮೈಕ್ರೋಸಾಫ್ಟ್ ಕಂಪನಿಯವರು ಎರಡು ನಮಗೆ ಟೀಚಿಂಗ್ ಏಡ್ ಫ್ಯಾಕಲ್ಟಿ, ಟೀಚಿಂಗ್ ಏಡ್ ಫೆಸಿಲಿಟಿಯನ್ನ ಏನು ಇವತ್ತು ಹ್ಯಾಲೋ ಲೆನ್ಸ್ ಕೊಡುವಂಥ ಮುಖಾಂತರ ಏನು ಇವತ್ತು ಮಿಕ್ಸ್ ರಿಯಾಲಿಟಿ ಅಂತಕ್ಕಂಥದ್ದು, ಈಗ ಏನು ಆಗ್ಮೆಂಟೆಡ್ ರಿಯಾಲಿಟಿ, ವರ್ಚುವಲ್ ರಿಯಾಲಿಟಿ ಇದೆ, ಮಿಕ್ಸ್ಡ್ ರಿಯಾಲಿಟಿ ಅಂತಕ್ಕಂಥ ಲೇಟೆಸ್ಟ್ ಟೆಕ್ನಾಲಜಿಯನ್ನ ಅವರು ಉಚಿತವಾಗಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯ ಹೈಯರ್ ಎಜುಕೇಷನ್ ಅಕಾಡೆಮಿಗೆ ಕೊಡುವಂಥ ಕೆಲಸ ಆಗಿದೆ. ಅದು ಕೂಡ ಸ್ಥಾಪನೆ ಆಗ್ತಾ ಇದೆ. ಸಿಸ್ಟಮ್ಸ್ ಕೊಡ್ತಾ ಇದ್ದಾರೆ ಇಲ್ಲಿ. ಸಿಸ್ಟಮ್ಸ್ ಜೊತೆಗೆ ಹ್ಯಾಲೋ ಲೆನ್ಸ್ ಮುಖಾಂತರ ನಾವು ಮತ್ತಷ್ಟು ಏನು ಅಡ್ವಾನ್ಸ್ಡ್ ಟೀಚಿಂಗ್ ಪ್ರೋಗ್ರಾಮ್ ಅನ್ನು ಮಾಡುವಂಥದ್ದಕ್ಕೆ ಹೆಚ್ಚು ಪರಿಣಾಮಕಾರಿಯಾಗಿ ಬೋಧನೆ ಮಾಡ್ತಕ್ಕಂಥ ಸಲಕರಣೆಗಳನ್ನ ಕೊಡುವಂಥ ಒಂದು ಪ್ರಯತ್ನ ಆಗಿದೆ. ಬಹುಶಃ ಮುಂದಿನ ತಿಂಗಳಲ್ಲಿ ನಾವು ಅದನ್ನು ಅಧಿಕೃತವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಈ ರೀತಿ ನಿರಂತರವಾಗಿ ನಾವು ಬ್ರಿಟಿಷ್ ಕೌನ್ಸಿಲ್ ಜೊತೆಯಲ್ಲಿರ್ಬೋದು ಅಥವಾ ನಮ್ಮ ಬೇರೆ ಬೇರೆ ಈಗ ನಾವು ಎಜುಕೇಶನ್ ನ್ಯೂಜಿಲೆಂಡ್ ಅವರ ಮುಖಾಂತರ ಕೂಡ ನೇರವಾಗಿ ವಿಶ್ವವಿದ್ಯಾಲಯಗಳ ಜೊತೆ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀವಿ. ವಾಧ್ವಾನಿ ಫೌಂಡೇಶನ್ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಈ ರೀತಿ ಹಲವಾರು ಸಂಸ್ಥೆಗಳ ಜೊತೆಯಲ್ಲಿ ನಾವು ಮೆಂಟರ್ಶಿಪ್ ಪ್ರೋಗ್ರಾಮ್ ಇರ್ಬೋದು, ಇವೆಲ್ಲ ಪೇಟೆಂಟ್ ಸಂಬಂಧಪಟ್ಟಂತೆ ಇವೆಲ್ಲ ಹಲವಾರು ಕಾರ್ಯಕ್ರಮಗಳನ್ನ ನಾವು ಈಗಾಗಲೇ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಕೈಗೊಂಡಿದ್ದೀವಿ. ಅದರಿಂದ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮುಖಾಂತರ ಸರ್ಕಾರ ನಮಗೆ 2500 ಕೋಟಿ ಸಾಲ ಪಡೆದು ಹೊಸ ಕೆಲವು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂಥದ್ದಕ್ಕೆ ಅನುಮತಿ ಕೊಟ್ಟಿದೆ. ಈಗಾಗಲೇ ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ ಅಫೇರ್ಸ್ ಅವರು ಅದಕ್ಕೆ ನಮಗೆ ಗವರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ADB team ಈಗಾಗಲೇ ಒಂದ್ಸತಿ ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಈಗ ಅವರು 9ನೇ ತಾರೀಕು ಸುಮಾರು 15 ದಿವಸಗಳು ನಮ್ಮ ಕರ್ನಾಟಕದಲ್ಲಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ನಮ್ಮ ಏನು ಯೋಜನೆಗೆ ವಿಚಾರವಾಗಿ ನಾವು ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ, ಖುದ್ದು ಅವರು ಫೀಲ್ಡ್ ವಿಸಿಟ್ ಮಾಡ್ತಾ ಇದ್ದಾರೆ. ಸುಮಾರು ಇವತ್ತು ಇಡೀ ರಾಜ್ಯದಲ್ಲಿ ಹಲವಾರು ಜಾಗಗಳಿಗೆ ಅವರು ಇಲ್ಲಿ ಬೆಂಗಳೂರಿಂದ ಹಿಡಿದು ಮೈಸೂರು, ಹಾಸನ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಧಾರವಾಡ, ಈ ಕಡೆ ಎಲ್ಲ ಕಡೆ, ಹುಬ್ಳಿ, ಧಾರವಾಡ ಇವೆಲ್ಲ ಭಾಗಗಳಲ್ಲಿ ಅವರು ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಅದು ಬಹುಶಃ ಈಗ 9ನೇ ತಾರೀಕಿಂದ 22ನೇ ತಾರೀಕುವರೆಗೂ ಅವರು ಇಲ್ಲಿರ್ತಾರೆ. ಕೈಗಾರಿಕೋದ್ಯಮಿಗಳ ಜೊತೆಯಲ್ಲಿ ಕೂಡ ನಾವು ವಿಚಾರ ವಿನಿಮಯ ಮಾಡ್ತಕ್ಕಂಥದ್ದು, ಅವ್ರ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು, ಇಂಡಸ್ಟ್ರಿ ಅಕಾಡೆಮಿಯ ಯಾವ ರೀತಿ ಸಿನರ್ಜಿ ಮಾಡ್ಬೋದು, ನಮ್ಮ ಒಂದು ಏನು ಒಂದು ಆಲೋಚನೆ ಇದೆ, ಆ ಆಲೋಚನೆಗೆ ಸರಿಯಾದ ರೀತಿಯಲ್ಲಿ ಅವರ ಸ್ಪಂದನೆ ಯಾವ ರೀತಿ ಬರ್ಬೋದು, ಅವರ ಸಹಕಾರ ಯಾವ ರೀತಿ ಸಿಗ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ಉದ್ಯೋಗ ಏನು ಜಾಬ್ ರೆಡಿನೆಸ್ ಅಂದ್ರೆ ಯಾರಾದರೂ ಒಂದು ಕೋರ್ಸ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಪರಿಪೂರ್ಣವಾಗಿ ಕೌಶಲ್ಯವನ್ನ ಅವರ ಆ ಒಂದು ಅವಧಿ, ಅವರ ಪದವಿಯ ಅವಧಿಯ ಒಳಗಡೆನೆ ಅದನ್ನ ಇನ್ಕಾರ್ಪೊರೇಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಹೊಸದಾಗಿ ಹೊರಗಡೆ ಬಂದ ಮೇಲೆ ಫಿನಿಶಿಂಗ್ ಸ್ಕೂಲ್ ಅಥವಾ ಅಡಿಷನಲ್ ಟ್ರೈನಿಂಗ್ ಮಾಡುವಂಥದ್ದು ಮತ್ತೊಂದಕ್ಕೆ ಅವಕಾಶ ಇಲ್ದಿರ ನಾವು ಆ ಕೋರ್ಸ್ ಕರಿಕ್ಯುಲಮ್ ಒಳಗಡೆನೆ ಅದನ್ನ ತರಬೇಕು ಮತ್ತು ಅದಕ್ಕೆ ಕ್ರೆಡಿಟ್ಸ್ ಕೊಡಬೇಕು, ಕ್ರೆಡಿಟ್ ಪಾಯಿಂಟ್ಸ್ ಕೊಡಬೇಕು. ಯಾಕಂದ್ರೆ ಮ್ಯಾಂಡೇಟರಿ ಮಾಡಿದಾಗನೇ ಇವತ್ತು ಎಲ್ಲರೂ ಕಲಿಯೋದು, ಇಲ್ಲಾಂದ್ರೆ ಕಲಿಯಿಲ್ಲ. ಅದಕ್ಕೆ ನಾವು ಅದಕ್ಕೊಂದು ದೂರದೃಷ್ಟಿ ಇಟ್ಕೊಂಡು ನಾವೊಂದು ಯೋಜನೆ ಮಾಡ್ತಾ ಇದೀವಿ. ಬಹುಶಃ ನಾವು ಅದನ್ನ ಆ ವ್ಯವಸ್ಥೆ ಮಾಡಿದ ಮೇಲೆ ಅದನ್ನ ಅನುಷ್ಠಾನ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಸುಮ್ಮನೆ ಘೋಷಣೆ ಮಾಡ್ಬಿಟ್ಟು ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಹೇಳಿ ಪೇಪರ್ ಮೇಲೆ ಇಟ್ಬಿಟ್ಟು ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಲಭ್ಯ ಕೊಡದೆ ಅಂದ್ರೆ ಪ್ರಯೋಜನ ಇಲ್ಲ. ಆಮೇಲೆ ಇದನ್ನ ನಾವು ಮುಖ್ಯವಾಗಿ ನಾವು ಗಮನ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಕಾಲೇಜುಗಳು ಮೊದಲನೇ ಆದ್ಯತೆ, ನಂತರ ಏಡೆಡ್ದವ್ರಿಗೂ ಕೂಡ ಅದನ್ನ ನಮ್ಮ ಇದನ್ನ ಪ್ರೋಗ್ರಾಮ್ ನೋಡಿಕೊಂಡು ವಿಸ್ತರಣೆ ಮಾಡ್ತಕ್ಕಂಥದ್ರ ಬಗ್ಗೆ ಚಿಂತನೆ ಇದೆ. ಆದ್ರೆ ಮೂಲವಾಗಿ ನಾವು ಫೋಕಸ್ ಮಾಡ್ತಾ ಇರ್ತಕ್ಕಂಥದ್ದು, ಗಮನ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಕಾಲೇಜುಗಳು, ನಮ್ಮ ಏನು ಟೆಕ್ನಿಕಲ್ ನಾನ್ ಟೆಕ್ನಿಕಲ್ ಕಾಲೇಜಸ್ ಎರಡಕ್ಕೂ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತೇನು ಬಿ ಕಾಮ್ಗೆ ಯಾವ ರೀತಿ ಕೌಶಲ್ಯ ಅವಶ್ಯಕತೆ ಇದೆ, ಇಲ್ಲ BBAಗೆ ಏನು ಅವಶ್ಯಕತೆ ಇದೆ, BCAಗೆ ಏನು ಅವಶ್ಯಕತೆ ಇದೆ, ಈಗ BSW course ಮಾಡ್ತಾರೆ ಸೋಷಿಯಲ್ ವೆಲ್ಫೇರ್, ಅದಕ್ಕೆ ಯಾವ ರೀತಿ ಕೌಶಲ್ಯದ ಒಂದು ಜೋಡಣೆ ಮಾಡ್ಬೋದು. ಆಮೇಲೆ ಕೆರಿಯರ್ ಕೌನ್ಸಿಲಿಂಗ್ ಬಗ್ಗೆ ಈಗ ಬಹಳಷ್ಟು ಜನಕ್ಕೆ ಏನು ಮುಂದಿನ ಆಯ್ಕೆಗಳು ಏನು, ಒಂದ್ಸತಿ ಓಕೆ ಒಂದು ಸ್ಟೇಜ್ಗೆ ಪ್ರೊಫೆಷನಲ್ ಕೋರ್ಸ್ ಬಂದು ಸೇರ್ತಾರೆ, ಆದ್ರೆ ಮುಂದೆ ಏನು ಅವಕಾಶಗಳಿದ್ದಾವೆ, ಏನು ಯಾವ ರೀತಿ ಅವರ ಒಂದು course during the course of their graduation ಯಾವ ರೀತಿ ಬದಲಾವಣೆಗಳನ್ನ ಅವ್ರು ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದು. ಮತ್ತು ಆಂಟ್ರಪ್ರಿನರ್ಶಿಪ್ ಬಗ್ಗೆನೂ ನಾವು ತರಬೇತಿ ಕೊಡಬೇಕು. ಆಮೇಲೆ ಇವತ್ತು ಏನು ಆಪ್ಟಿಟ್ಯೂಡ್, ಅವರ ಕ್ಲಿಯರ್ ಆಪ್ಟಿಟ್ಯೂಡ್ ಬಗ್ಗೆ ಯಾವ ರೀತಿ ನಾವು ನಮ್ಮನ್ನ ನಾವು ಯಾವ ರೀತಿ ಪ್ರೆಸೆಂಟ್ ಮಾಡ್ಬೋದು, ಯಾವ ರೀತಿ ನಾವು ಒಂದು ಇಂಟರ್ವ್ಯೂಗೆ ಹೋದಾಗ ಮತ್ತೊಂದು ಕಡೆ ಹೋದಾಗ ಯಾವ ರೀತಿ ಒಂದು ಆತ್ಮವಿಶ್ವಾಸದಿಂದ ಅದನ್ನ ಎದುರಿಸ್ತಕ್ಕಂಥದ್ದು, ಈ ರೀತಿ ಹಲವಾರು ವಿಷಯಗಳನ್ನ ಒಳಗೊಂಡಂತೆ ಮಾಡ್ತಕ್ಕಂಥದ್ದಕ್ಕೆ ಒಂದು ವಿಷನ್ ಗ್ರೂಪ್ ಅಂತಕ್ಕಂಥದ್ದು ಪ್ರೊಫೆಸರ್ ಸದಗೋಪನ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ವಿಷನ್ ಗ್ರೂಪ್, ಇಂಡಸ್ಟ್ರಿ ಮತ್ತು ಅಕಾಡೆಮಿಯಾ ಎರಡು ಒಟ್ಟಿಗೆ ಸೇರಿ ಒಂದು ವಿಷನ್ ಗ್ರೂಪ್ ಮಾಡಿದ್ದೀವಿ.
ನಾವು ಆಕ್ಚುಲಿ ನಾವು ಒರಿಸ್ಸಾ ವರ್ಲ್ಡ್ ಸ್ಕಿಲ್ ಸೆಂಟರ್ಗೆ ವಿಸಿಟ್ ಮಾಡಬೇಕು ಅಂತಿದ್ವಿ, ಭೇಟಿ ಕೊಡಬೇಕು ಅಂತಿದ್ವಿ. ಈಗ ನಮ್ಮ ವರ್ಲ್ಡ್ ಬ್ಯಾಂಕ್ ಟೀಮ್ ಬಂದಿದ್ರಿಂದ ಅದನ್ನ ಮುಂದೂಡಿದ್ದೀವಿ. ನಮ್ಮ ವಿಷನ್ ಗ್ರೂಪ್ ಜೊತೆಯಲ್ಲಿ ನಾವು ಒರಿಸ್ಸಾ ಏನು ಸ್ಥಾಪನೆ ಮಾಡಿದ್ದಾರೆ, ಬಹಳ ಒಂದು ಹೈ ಎಂಡ್, ಒಂದು ಉತ್ಕೃಷ್ಟವಾಗಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಸಹಯೋಗದೊಂದಿಗೆ ಮಾಡಿದ್ದಾರೆ ವರ್ಲ್ಡ್ ಸ್ಕಿಲ್ ಸೆಂಟರ್ ಅಂತ. ಬಹಳ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ. ನಾವು ಕೆಲವು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಅದರಿಂದ ಅದನ್ನ ನೋಡಿ ಅದರ ಒಂದು ಎಕ್ಸಾಂಪಲ್ ಇಟ್ಕೊಂಡು ನಾವು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ, ನಾನು ಇನ್ನೂ ಅದಕ್ಕೆ ಹೆಸರಿಟ್ಟಿಲ್ಲ. ನಾವು ಈಗೇನು ಕಾಮನ್ ಆಗಿ ಏನೋ ವಾಡಿಕೆಯಲ್ಲಿ ಸೆಂಟರ್ ಫಾರ್ ಎಕ್ಸಲೆನ್ಸ್ ಅಂತ ಕರೀತಾರೆ. ಆ ರೀತಿ ನಾವು ಅದಕ್ಕೆ ಒಂದು ಹೊಸ ಒಂದು ಹೆಸರನ್ನ ಕೊಟ್ಟು ಇಡೀ ರಾಜ್ಯದಲ್ಲಿ ಒಂದು 8-9 ಜಾಗಗಳಲ್ಲಿ ಇದನ್ನು ಸ್ಥಾಪನೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಸಮಾನಾಂತರವಾದಂಥ ಕೌಶಲ್ಯದ ತರಬೇತಿ ನಮ್ಮ ಕರಿಕ್ಯುಲಮ್ ವ್ಯಾಪ್ತಿ ಒಳಗೆ ತರಬೇಕು ಅಂತಕ್ಕಂಥ ಉದ್ದೇಶ. ಅದರಿಂದ ಈ ರೀತಿ ಹಲವಾರು ಕೆಲವು ಬದಲಾವಣೆಗಳನ್ನು ತರ್ತಕ್ಕಂಥದ್ದನ್ನ, ಈ ಮಾಹಿತಿಗಳನ್ನ ನಿರಂತರವಾಗಿ ನಾವು ವಿದ್ಯಾರ್ಥಿಗಳಿಗೆ ಇರ್ಬೋದು ಅಥವಾ ನಮ್ಮ ಬೇರೆ ಎಜುಕೇಶನಿಸ್ಟ್ಗೆ ಕೊಡುವಂಥದ್ದಕ್ಕೆ ನಾವು ಈ ರೀತಿ ಮ್ಯಾಗಝಿನ್ ಅನ್ನ ತರಬೇಕು. ಇದು ನಿರಂತರವಾಗಿ ನಮ್ಮ ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳಿಗೆ ಒಂದು ರೀತಿ ಒಂದು ಕನ್ನಡಿಯಾಗಿರ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಅದರಿಂದ ಇವತ್ತು ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಇದನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ತಾವು ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಾನು ತಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.